ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Fridge organization ಮಾಡೋದಕ್ಕೆ ಅಂತಂದು ನಾನು Meesho ದಿಂದ ಕೆಲವೊಂದಷ್ಟು ಪ್ರಾಡಕ್ಟ್ಸ್ನ ತರಿಸಿದ್ದೀನಿ. ಸೊ ಆ ಪ್ರಾಡಕ್ಟ್ಸ್ನ ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಫ್ರಿಜ್ ಕ್ಲೀನಿಂಗ್ ವಿಡಿಯೋನ ಶೇರ್ ಮಾಡಿದ್ದೆ. ಸೊ ಇದು ಕಂಟಿನ್ಯೂ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಈಗ fridge organization ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು Meesho ದಲ್ಲಿ ಪ್ರಾಡಕ್ಟ್ಸ್ನ ತರಿಸಿದ್ದೀನಿ. Meesho ದಲ್ಲಿ ತರಿಸಿರೋಂಥ ಪ್ರಾಡಕ್ಟ್ ಹೇಗಿದೆ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ರಿವ್ಯೂ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ನಾವು ಏನು ಅಂತಲೂ ಕೂಡ ನಾನು ಹೇಳ್ತಾ ಇದ್ದೀನಿ. ಸೊ ಇದು ಫ್ರಿಜ್ಜಲ್ಲಿ ಆರ್ಗನೈಸೇಷನ್ ಮಾಡೋದಕ್ಕೆ ಅಂತಂದು ನಾನು ತರಕಾರಿ ಇಡೋದಕ್ಕೆ, ಈ ಥರ ಸೊಪ್ಪೆಲ್ಲ ಇಡೋದಕ್ಕೆ ಅಂತಂದು ಬಾಕ್ಸಸ್ನ ತರಿಸಿದ್ದೀನಿ. ಸೊ ನೋಡೋಣ, Meesho ದಲ್ಲೆಲ್ಲ ಕಡಿಮೆ ರೇಟು ಅಂತ ಹೇಳ್ತಾರಲ್ವ, ಕ್ವಾಲಿಟಿ ಹೇಗೆ ಬರುತ್ತೆ ಏನು ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ಸೊ ಹಾಗಾಗಿ ತರಿಸಿದ್ದೀನಿ. ಈ ರೀತಿ ಪ್ರಾಡಕ್ಟಲ್ಲಿ ಒಂದು ಆರು ಬಾಕ್ಸಸ್ ಬಂದಿರುತ್ತೆ, ನೋಡ್ತಾ ಇರೋದು ಫ್ರಿಜ್ಜಲ್ಲಿ ಆರ್ಗನೈಸ್ ಮಾಡೋದಕ್ಕೆ ಅಂತಂದು. ಇದರಲ್ಲಿ ಒಂದು ಆರು ಬಾಕ್ಸಸ್ನ ಕೊಟ್ಟಿದ್ದಾರೆ, ನೀವು ಎಷ್ಟಾದರೂ ಇಟ್ಕೋಬೋದು. ತುಂಬ ಅಗಲ ಏನಿಲ್ಲ, ಉದ್ದ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಸೊಪ್ಪು, ತರಕಾರಿ ನೀವು ಕಟ್ ಮಾಡಿ ಬೇಕಂದ್ರೂ ತರಕಾರಿಗಳನ್ನ ಇಟ್ಕೋಬೋದು, ಆ ಥರ ಇದೆ. ಸೊ ಇದ್ರ ಬೆಲೆ ಬಂದುಬಿಟ್ಟು ಇನ್ನೂರು ರೂಪಾಯಿಂದ ಇನ್ನೂರೈವತ್ತು ರೂಪಾಯಿ ಒಳಗಡೆ ಇದೆ. ಸೊ ನಾನು link ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಹಾಗೆ ಇದು ಕೂಡ ಒಂದು ನಾನು Meesho ದಲ್ಲಿ ತರಿಸಿರುವಂತಹ ಪ್ರಾಡಕ್ಟು. ಇದು ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು, ಫ್ರಿಜ್ಜಲ್ಲಾದರೂ ಇಟ್ಕೋಬೋದು, ಅಥವಾ ನೀವೇನಾದರೂ ಸಾಂಬಾರು ಪೌಡರ್ ಏನಾದರೂ ಹಾಕಿಡ್ತೀರಾ ಅಥವಾ ಸಾಸಿವೆ ಡಬ್ಬ ಆ ಥರ ಮಾಡ್ಕೊತೀರಾ ಅಂದ್ರೂ ಕೂಡ ಮಾಡ್ಕೋಬೋದು. ಸ್ಪೇಸ್ ಕೂಡ ಚೆನ್ನಾಗಿದೆ. ಹಾಗೆ ಸ್ಪೂನು ಕೂಡ ಕೊಟ್ಟಿದ್ದಾರೆ. ಇದು ಬೈ ಒನ್ ಗೆಟ್ ಒನ್ ಆಫರಲ್ಲಿ ಇತ್ತು, ಸೊ ಹಾಗಾಗಿ ತೊಗೊಂಡಿದ್ದೀನಿ. ಇದ್ರ ಬೆಲೆನೂ ಕೂಡ ಒನ್ ಫಿಫ್ಟಿಯಿಂದ ಟೂ ಹಂಡ್ರೆಡ್ ಅಷ್ಟೇ ಇದೆ. ತುಂಬಾ ಕಡಿಮೆ ಬೆಲೆಗೆ ನನಗೆ ಸಿಕ್ತು. ಸೊ ಇದ್ರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸೊ ನಾನು ಆಗಲೇ ತೋರಿಸಿದ್ನಲ್ವ, ಆದರೂ ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಅದರದ್ದು ಕೂಡ ಕರೆಕ್ಟಾಗಿ ಲಾಕ್ ಆಗುತ್ತೆ, ಮೇಲ್ಗಡೆ ಮುಚ್ಚಳ ಎಲ್ಲ ಕ್ಲೀನಾಗಿ ಲಾಕ್ ಆಗುತ್ತೆ. ಸೊ ಇದನ್ನು ಕೂಡ ತುಂಬಾ ಚೆನ್ನಾಗಿದೆ. ನನ್ನ ಮಗನಿಗೆ ಸ್ಪೂನ್ ನೋಡಿಬಿಟ್ನಲ್ಲ, ಚಿಕ್ಕ ಚಿಕ್ಕದು ಕ್ಯೂಟಾಗಿದೆ ಅಂತಂದು ಆಟೋದಕ್ಕೆ ತಗೊಳ್ಳೋದಕ್ಕೆ ಅಂತ ಹೋಗ್ತಾ ಇದ್ದಾನೆ. ಇದರಲ್ಲಿ ನೀವು ಶುಂಠಿ, ಬೆಳ್ಳುಳ್ಳಿ, ಹಾಗೆ ಬೇರೆ ಏನಾದರೂ ಕೂಡ ನಿಂಬೆಹಣ್ಣು ಈ ಥರ ಏನಾದರೂ ಇಟ್ಕೋಬೋದು. ನಾನು ಕೂಡ ಇದನ್ನು ಯಾವ ರೀತಿ ಆರ್ಗನೈಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ಹಿಂದಿನ ವೀಡಿಯೋದಲ್ಲಿ ಫ್ರಿಜ್ಜನ್ನೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿದ್ದೆ, ಬಾಕ್ಸಸ್ ಎಲ್ಲ ತೊಳೆದಿಟ್ಟಿದ್ದೆ. ಸೊ ಈಗ ಅದನ್ನು ಆರ್ಗನೈಸ್ ಮಾಡ್ಕೊತಾ ಇದ್ದೀನಿ ಒಂದೊಂದಾಗಿ. ಹಾಗೆ ಇವಾಗಿನ ಪ್ರಾಡಕ್ಟ್ ಯಾರಿಗಾದರೂ ಬೇಕು ಅಂದರೆ ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಬೇಕು ಅಂತಂದರೆ ಕಮೆಂಟ್ ಮಾಡಿ ಯಾರಿಗೆ ಬೇಕು. ಸೊ ತುಂಬಾ ಕಡಿಮೆ ರೇಟಲ್ಲಿ ತುಂಬ ಚೀಪಾಗಿ ಸಿಗುತ್ತೆ. ಹಾಗೆ ಇದರಲ್ಲಿ ಏನು ಕಮಿಷನ್ ಏನು ತೊಗೊಳ್ಳೋದಿಲ್ಲ Meesho ದವರು, ಹಾಗಾಗಿ ನಿಮಗೆ ತುಂಬಾ ಕಡಿಮೆ ರೇಟಿಗೆ ಸಿಗುತ್ತೆ ಪ್ರಾಡಕ್ಟು. ಅದರಲ್ಲೂ ಪ್ರಾಡಕ್ಟ್ನ ಕೆಲವೊಂದು ರಿವ್ಯೂನ ನೋಡಿ ತೊಗೋಬೇಕಾಗುತ್ತೆ. ಎಲ್ಲ ಪ್ರಾಡಕ್ಟು ಚೆನ್ನಾಗಿದೆ ಅಂತ ನಾನು ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ನೀವು ಯಾವುದು ಚೆನ್ನಾಗಿದೆ ಯಾವುದು ಇಲ್ಲ ಅಂತ ನೀವು ರಿವ್ಯೂವನ್ನು ನೋಡಿಬಿಟ್ಟು ತೊಗೊಂಡ್ರೆ ನಿಮಗೆ ಒಳ್ಳೆ ಪ್ರಾಡಕ್ಟು ಖಂಡಿತವಾಗ್ಲೂ Meesho ದಲ್ಲಿ ಸಿಗುತ್ತೆ. ಈಗ ನಾನಿಲ್ಲಿ multipurpose box ಏನಿದೆ ಇದರಲ್ಲಿ ನಾನು ಏನು ಶುಂಠಿ, ನಿಂಬೆಹಣ್ಣು, ಹಸಿಮೆಣಸಿನ್ಕಾಯಿನೂ ಕೂಡ ಹಾಕಿಟ್ಕೊತಾ ಇದ್ದೀನಿ. ಇಲ್ಲಾಂತಂದರೆ ನೀವು ತರಕಾರಿ ಏನಾದರೂ ಕಟ್ ಮಾಡಿ ಇಟ್ಕೊತೀರಾ ಅಥವಾ ಹಸಿ ಕೊಬ್ಬರಿ ಏನಾದರೂ ಕಟ್ ಮಾಡಿ ಇಟ್ಕೊತೀರಾ ತೆಂಗಿನಕಾಯಿನ ಅಂತಂದರೂ ಕೂಡ ಇಟ್ಕೋಬೋದು. ಈ ಕರಿಬೇವನ್ನು ಕೂಡ ಹಾಕಿ ಇಟ್ಕೋಬೋದು. ತುಂಬಾ ಚೆನ್ನಾಗಿದೆ, ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಸಾಂಬಾರು ಪೌಡರು, ಸಾಸಿವೆ ಜೀರಿಗೆ ಡಬ್ಬ ಯಾವ ಥರನಾದರೂ ಮಾಡ್ಕೋಬೋದು, ಇಲ್ಲ ಮಸಾಲೆ ಡಬ್ಬನೂ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ. ಫ್ರಿಜ್ಜಲ್ಲಿ ಇಡೋದಕ್ಕೆ ಅಂತ ನಾನು ಆ್ಯಕ್ಚುಲಿ ತರಿಸಿರೋದಕ್ಕೋಸ್ಕರ ಯಾವುದೋ ಮಸಾಲೆ ಪೌಡರ್ನ ಅಥವಾ ಮಸಾಲೆ ಚಕ್ಕೆ, ಲವಂಗ ಈ ಥರದ್ದೇನೂ ಹಾಕಿಡ್ತಾ ಇಲ್ಲ. ಹಾಗೆ ಇದು ಐಸ್ ಟ್ರೇ ಬರುತ್ತಲ್ವ, ಸೊ ಇದರಲ್ಲಿ ನಾನು ಏನು ಕಾಳುಗಳು ಬೇಳೆಗಳೇನಿರುತ್ತೋ ನಾನು ಫ್ರೀಝರಲ್ಲಿ ಏನೇನೆಲ್ಲ ಇಡ್ತೀನೋ ಅದನ್ನು ಕೂಡ ಹೀಗೆ ಜೋಡಿಸ್ಕೊತಾ ಇದ್ದೀನಿ.
ಹಾಗೆ ಈ
ವೆಜಿಟೇಬಲ್ ಟ್ರೇ ಇದೆ ಅಲ್ವಾ, ಸೊ ಇದರಲ್ಲಿ ಒಂದು ಕೆಳಗಡೆ ಒಂದು ಜಾಲರಿ ಟೈಪ್ ಕೊಟ್ಟಿದ್ದಾರೆ ನೋಡಿ, ಅದು ಸ್ಟೈನರು. ಅದರಲ್ಲಿ ಏನಾದರೂ ತರಕಾರಿ ಎಲ್ಲ ನೀರು ಹೊಡಿತು ಅಂತಂದರೆ ಸೊ ನೀರು ಬಂದುಬಿಟ್ಟು ಕೆಳಗಡೆ ಸ್ಟೋರ್ ಆಗುತ್ತೆ. ಸೊ ಹಾಗಾಗಿ ನಿಮಗೆ ತರಕಾರಿ ಕೊಳೆಯಲ್ಲ, ತುಂಬ ದಿನಗಳ ತನಕ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಕ್ಯಾರೆಟು ಮತ್ತು ಬೀನ್ಸನ್ನು ಒಟ್ಟಿಗೆ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಬೇಕಿದ್ದರೆ ಕಟ್ ಮಾಡಿನೂ ಕೂಡ ನೀವು ಇಟ್ಕೋಬೋದು. ಹಾಗೆ ಅದ್ರ ಮೇಲ್ಗಡೆ ನಾನು ಒಂದು ಟಿಶ್ಯೂ ಪೇಪರ್ನ ಕೂಡ ಹಾಕಿ ಇಟ್ಕೊತಾ ಇದ್ದೀನಿ. ನೀರೇನಾದರೂ ಬಂತು ಅಂದ್ರೂ ಕೂಡ ಅಲ್ಲೇ ಟಿಶ್ಯೂ ಹೀರ್ಕೊಳ್ಳಿ ಅನ್ನೋದಕ್ಕೋಸ್ಕರ. ಹಾಗೆ ಈಗ ನೆಕ್ಸ್ಟ್ ಬಾಕ್ಸಲ್ಲಿ ನಾನು ಉಳಿದಿರೋಂತಹ ಒಂದೆರಡು ಬದನೆಕಾಯಿ ಉಳಿದಿತ್ತು, ಸೊ ಹಾಗೆ ಕ್ಯಾಪ್ಸಿಕಮ್ ಕೂಡ ಉಳಿದಿತ್ತು. ಅದನ್ನು ಕಟ್ ಮಾಡಿಬಿಟ್ಟು ಈ ರೀತಿ ಮತ್ತೆ ಆ ಮೇಲ್ಗಡೆ ಟಿಶ್ಯೂ ಪೇಪರ್ನ ಹಾಕಿಬಿಟ್ಟು ಇಟ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಟ್ರೇದಲ್ಲಿ ನಾನು ಒಂದು ಟಿಶ್ಯೂ ಪೇಪರ್ನ ಕೆಳಗಡೆ ಹಾಕಿಬಿಟ್ಟು ಮೇಲ್ಗಡೆ ನಾನಿಲ್ಲಿ ಕರ್ಬೇವನ್ನು ಕೂಡ ಹಾಕಿಟ್ಕೊತಾ ಇದ್ದೀನಿ. ಹಾಗೆ ಅದಾದಮೇಲೆ ಇನ್ನೊಂದು ಟ್ರೇನಲ್ಲಿ ಟೊಮೊಟೊ ಕೂಡ ಖಾಲಿಯಾಗಿತ್ತು, ತರಕಾರಿಗಳನ್ನ ಇನ್ನೊಂದು ಸ್ವಲ್ಪ ತರಿಸ್ಕೋಬೇಕು. ಹಾಗೆ ಇನ್ನೊಂದು ಟ್ರೇ ಇತ್ತಲ್ವ, ಸೊ ಬೈ ಒನ್ ಗೆಟ್ ಒನ್ನಲ್ಲಿ ಇದರಲ್ಲಿ ಸ್ವಲ್ಪ ಕೊತ್ತಂಬರಿನೂ ಕೂಡ ನಾನು ಹಾಕಿಟ್ಟಿದ್ದೀನಿ. ಎಷ್ಟು ಕೊತ್ತಂಬರಿ ಇತ್ತು ಅಷ್ಟು. ಸೊ ಯಾವುದು ಕೂಡ ಹಾಳಾಗಿಲ್ಲ, ಒಂದು ವಾರದ ಮೇಲಾಯಿತು ನಾನು ಹಾಕಿಟ್ಟು. ಸೊ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇವತ್ತು ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಟ್ರೇನು ಕೂಡ ತುಂಬಾ ಯೂಸ್ ಮಾಡ್ಕೋಬೋದು. ಹಾಗೆ ಈಗ ಫಸ್ಟ್ ಫ್ರೀಝರಲ್ಲಿ ಎಲ್ಲನೂ ಕೂಡ ನಾನು ಜೋಡಿಸ್ಕೊಂಡಿದ್ದೀನಿ. ಹಾಲಿನ ಕೆನೆ ಆಗಲಿ, ಕಾಳು, ಹಾಗೆ ಹಿಟ್ಟು, ರವೆ ಎಲ್ಲನೂ ಕೂಡ ಇಲ್ಲಿ ಮೇಲ್ಗಡೆ ನಾನು ಜೋಡಿಸ್ಕೊಂಡಿದ್ದೀನಿ ಒನ್ ಬೈ ಒನ್ನು. ಹಾಗೆ ಮಸಾಲೆ ಐಟಮು ಮತ್ತು ಇನ್ನೊಂದು ಏನು ಸೀಡ್ಸು ಏನೆಲ್ಲ ಇರುತ್ತೋ, ಸೊ ಮೆಂತ್ಯಕಾಳು, ನಾನು ಡೈಲಿ ಯೂಸ್ ಮಾಡುವಂಥ ಸೀಡ್ಸ್ ಅದೆಲ್ಲನೂ ಕೂಡ ಈ ರೀತಿ ಸೈಡಿಗೆ ಫ್ರೀಝರಲ್ಲಿ ಇಟ್ಕೊತಾ ಇದ್ದೀನಿ. ಸೊ ಒನ್ ಬೈ ಒನ್ ಎಲ್ಲನೂ ಕೂಡ ನಾನು ಫ್ರೀಝರಲ್ಲಿ ಮೇಲ್ಗಡೆ ಪೂರ್ತಿಯಾಗಿ ಜೋಡಿಸ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈಗ ಫೈನಲ್ ಆಗಿ ಮೇಲ್ಗಡೆ ಫ್ರೀಝರಲ್ಲಿ ಎಲ್ಲ ಐಟಮ್ಸ್ನು ಕೂಡ ನಾನು ಜೋಡಿಸಿಟ್ಟಾಯಿತು. ಸೊ ಮೇಲ್ಗಡೆ ಪೂರ್ತಿಯಾಗಿ ಫಿಲ್ ಆಗಿದೆ. ಸೊ ನೆಕ್ಸ್ಟ್ ನಾನು ಕೆಳಗಡೆ ಫ್ರಿಡ್ಜಲ್ಲಿ ಒನ್ ಬೈ ಒನ್ನು ಸ್ಟೋರ್ ಮಾಡ್ತಾ ಇದ್ದೀನಿ. ನಾನು ಏನೆಲ್ಲ ಹಾಕಿಟ್ಟಿದ್ದೆ ನೋಡಿ, ಸೊ ಅದನ್ನೆಲ್ಲ ಕೂಡ ಒನ್ ಬೈ ಒನ್ನು ಬಾಕ್ಸಸ್ನ ಸ್ಟೋರ್ ಮಾಡ್ತಾ ಇದ್ದೀನಿ. ಮೇಲ್ಗಡೆ ನಾನು ಆ ಮಿಲ್ಕ್ ಇಡುವಂತಹ ಜಾಗದಲ್ಲಿ ನಾನು ಸಾಂಬಾರು ಪೌಡರು ಮತ್ತು ಹುಣಸೆ ಹಣ್ಣನ್ನು ಹಾಕಿಟ್ಟಿದ್ದೀನಿ. ಹಾಗೆ ಅದ್ರ ಜೊತೆಗೆ ಹಸಿ ಕೊಬ್ಬರಿನೂ ಕೂಡ ಅದೇ ಬಾಕ್ಸಲ್ಲಿ ನಾನು ಕಟ್ ಮಾಡಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಏನು ಚಿಪ್ ಇರುತ್ತಲ್ವ, ಸೊ ಚಿಪ್ಪಲ್ಲಿ ಇಡ್ತಾ ಇಲ್ಲ, ಇವಾಗ ಬಾಕ್ಸಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಸ್ಪೇಸ್ ಕೂಡ ತುಂಬಾ ಕಡಿಮೆ ಆಗಿದೆ ತರಕಾರಿ ಎಲ್ಲ ಅದರೊಳಗಡೆ ಹಾಕಿಟ್ಮೇಲೆ. ಹಾಗೆ ಇಲ್ಲಿ ಮಸಾಲ ಪೌಡರು, ಪೀನಟ್ ಪೌಡರು, ಹಾಗೆ ಕೆಚಪ್ಪು, ನಾನು ಯೂಸ್ ಮಾಡುವಂತಹ ಡಿಟಾಕ್ಸ್ ಡ್ರಿಂಕ್ ಎಲ್ಲನೂ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಈ ರವೆನೂ ಕೂಡ ಇಲ್ಲಿ ಕೆಳಗಡೆ ಇಟ್ಕೊತಾ ಇದ್ದೀನಿ. ಹಾಗೆ ಉಪ್ಪಿನಕಾಯಿ ಡಬ್ಬನೂ ಕೂಡ ಇಟ್ಕೊಂಡಿದ್ದೀನಿ. ಇದು ಎರಡು ಥರ ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀವಿ, ಅದಕ್ಕೆ ಸಪ್ರೇಟ್ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಹಾಗೆ ಗುರೆಳ್ಳು ಪುಡಿ ಇಟ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಒಂದು ಮಸಾಲೆ ಡಬ್ಬನೂ ಕೂಡ ಅದ್ರ ಜೊತೆಗೆ ಇಟ್ಕೊಂಡಿದ್ದೀನಿ ಒಳಗಡೆ. ಹಾಗೆ ಫೈನಲ್ ಆಗಿ ನಾನು ಮೇಲ್ಗಡೆ ಫ್ರಿಜ್ ಕವರ್ನ ಹಾಕಿಡ್ತಾ ಇದ್ದೀನಿ. ಅದರೊಳಗಡೆ ಏನೆಲ್ಲ ಗಲೀಜೆಲ್ಲ ಇಟ್ಕೊಂಡಿದ್ದೆ, ಸೊ ಜಾಸ್ತಿ ಪೇಪರ್ಸ್ ಅಂದರೆ ಬಿಲ್ಲೆಲ್ಲ ಇರುತ್ತೆ, ಸೊ ಅದನ್ನೆಲ್ಲ ತೆಗೆದಿಟ್ಟೆ. ಸೊ ನೀಟಾಗಿ ಫ್ರಿಜ್ ಕವರ್ನ ಕೂಡ ನಾನು ಜೋಡಿಸ್ತಾ ಇದ್ದೀನಿ. ಹಾಗೆ ಫ್ರಿಜ್ ಪಾಕೆಟಲ್ಲಿ ಗ್ಯಾಸ್ ಬಿಲ್ಲು ಹಾಗೆ ಕರೆಂಟ್ ಬಿಲ್ಲು ಈ ಥರದ್ದೆಲ್ಲ ಜಾಸ್ತಿ ಇಟ್ಟಿರ್ತೀನಿ.
ಫೈನಲ್ ಆಗಿ ಆ ಕಡೆ ಈ ಕಡೆ ಒಂದೆರಡು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಇತ್ತು. ಸೊ ಅದನ್ನು ಕೂಡ ಇಟ್ಟಿದ್ದೀನಿ ಫ್ರಿಜ್ಗೆ. ಸೊ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಇವಾಗ. ಇಷ್ಟೇ ಆರ್ಗನೈಸ್ ಮಾಡಿರೋದು, ತುಂಬ ಏನು ಓವರಾಗಿ ಆರ್ಗನೈಸ್ ಮಾಡಿಲ್ಲ. ಸೊ ಇದಿಷ್ಟೇ ನಾರ್ಮಲಾಗಿ ಆರ್ಗನೈಸ್ ಮಾಡಿದ್ದೀನಿ. ಸೊ ಕವರ್ಸ್ ಎಲ್ಲ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಜಾಸ್ತಿ ಡಬ್ಬ ಇಟ್ಬಿಟ್ರೆ ಸ್ಪೇಸ್ ಆಗಲ್ಲ. ಸೊ ಹಾಗಾಗಿ ಕೆಳಗಡೆ ಜಾಸ್ತಿ ಸ್ಪೇಸ್ ಇದೆ, ಹಾಗಾಗಿ ಡಬ್ಬಗಳನ್ನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಫ್ರಿಜ್ ಮೇಲ್ಗಡೆ ಕಾರ್ನರಲ್ಲಿ ಸೈಡಿಗೆ ನಾನು ಸ್ವಲ್ಪ ಇದು ಕೆಚಪ್ ಎಲ್ಲ ಬಂದಿರುತ್ತಲ್ವ, ಚಿಕ್ಕ ಚಿಕ್ಕದು ಸ್ಯಾಚೆಟ್ಟು, ಅದನ್ನು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಪಿಜ್ಜಾಗೆ ಜೊತೆಗೆ ಬಂದಿರುತ್ತಲ್ಲ ಸ್ಯಾಚೆಟ್ಗಳು, ಸೊ ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಯಾವಾಗಾದರೂ ಸ್ಯಾಂಡ್ವಿಚ್ ಎಲ್ಲ ಮಾಡಿದಾಗ ಬೇಕಾಗುತ್ತೆ ಅಂತ.
ಸೊ ನೋಡಿದ್ರಲ್ವ ನನ್ನ Fridge organization ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆ ವಿಡಿಯೋ ಇಷ್ಟ ಆಯ್ತಂದರೆ.
ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡಿ. ಹಾಗೆ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನನ್ನ ಯಾವ ವೀಡಿಯೋಸು ನಿಮಗೆ ಮಿಸ್ ಆಗೋದಿಲ್ಲ.